ಮತ್ತು ಮಕ್ಕಳಿಗೆ ಯಾವಾಗ ನಾವು ಶುರು ಮಾಡಬೇಕು ನೀರು ಕೊಡೋವಂಥದ್ದನ್ನು? ಈಗ 6 ತಿಂಗಳ ತನಕ ಶಿಶುಗಳಿಗೆ ಏನೂ ಕೊಡಬಾರ್ದು, ಏನೂ ಕೊಡಬಾರ್ದು ಅಂತ ಹೇಳ್ತೀವಲ್ಲ, ನೀರೂ ಸಹ ಕೊಡಬಾರ್ದು. ಎದೆ ಹಾಲು ಅಥವಾ ಫಾರ್ಮುಲಾ ಮಿಲ್ಕ್ ಇವೆರಡೇ ಅವರಿಗೆ ಕೊಡಬೇಕಾದದ್ದು. ಫಾರ್ಮುಲಾ ಮಿಲ್ಕ್ ಅಂದರೆ ಪುಡಿ ಹಾಲು ಮಕ್ಕಳಿಗಾಗಿ, ಲ್ಯಾಕ್ಟೋಜನ್ ಮತ್ತಿತರ ಬ್ರ್ಯಾಂಡ್ನ ನ್ಯಾನ್ ಪ್ರೋ ಅಂಥದ್ದೆಲ್ಲ ಫಾರ್ಮುಲಾ ಪುಡಿ ಬರುತ್ತಲ್ಲ, ಪುಡಿಗೆ ನಾವು ಇಷ್ಟು ಪ್ರಮಾಣದಲ್ಲಿ ನೀರು ಹಾಕಿ ಮಿಕ್ಸ್ ಮಾಡಿ ಕೊಡಬೇಕು ಅಂತ. ಸೊ ಎದೆ ಹಾಲು ಹೊರತಾಗಿ ಮಕ್ಕಳಿಗೆ ಹಸುವಿನ ಹಾಲು ಅದು ಇದು ಕೊಡಬಾರ್ದು, ಫಾರ್ಮುಲಾ ಮಿಲ್ಕ್ ಮಾತ್ರ. ಸೊ ಅದಷ್ಟೇ ಪೌಷ್ಟಿಕಾಂಶ ತುಂಬಲಿಕ್ಕೆ ಸಾಧ್ಯ 6 ತಿಂಗಳ ತನಕ ಮಕ್ಕಳಿಗೆ. ಅದಾದ ಮೇಲೆ ನಾವು ಅವರಿಗೆ ಆಹಾರ ಯಾವಾಗ ಶುರು ಮಾಡ್ತೀವೋ, ಸಾಲಿಡ್ಸ್ ಇಂಟ್ರೊಡಕ್ಷನ್ ಕೊಡ್ತೀವಲ್ವ, ಅದ್ರ ಜೊತೆಗೆ ಫ್ಯೂ ಸಿಪ್ಸ್, ಒಂದು 2 ಗುಟುಕು ಅಷ್ಟೇ ಮಕ್ಕಳಿಗೆ ಬೇಕಾಗೋದು ನೀರು. ಈಗ ಸಾಲಿಡ್ಸ್ ಯಾವಾಗ ಸ್ಟಾರ್ಟ್ ಮಾಡೋಕ್ಕೆ ಇನ್ಸಿಸ್ಟ್ ಮಾಡೋದು, WHO recommendation, Indian Health Organisation ಎಲ್ಲರೂ ರೆಕಮೆಂಡ್ ಮಾಡೋದು 6 ತಿಂಗಳ ನಂತರ ಸಾಲಿಡ್ಸು. ಸೊ ಸಾಲಿಡ್ಸ್ ಅಂದರೆ ಮೇಲ್ಗಡೆ ಆಹಾರ, ಈಗ ಏನಪ್ಪ ಸರಿ ರೂಪದಲ್ಲಿ ಆಗಲಿ, ಹಣ್ಣು ತರಕಾರಿ ಏನೇನು ನಾವು ಶುರು ಮಾಡಬೇಕು ಅಂದರೂ ಎಲ್ಲನೂ 6 ತಿಂಗಳ ಮೇಲೆ ಕೊಡಬೇಕು. ಅದ್ರ ಜೊತೆಗೆ ಅವರು ತಗೊಳ್ಳೋ ಹಣ್ಣು ಮಧ್ಯದಲ್ಲಿ, ತಗೊಳ್ಳೋ ಸರಿ ಮಧ್ಯದಲ್ಲಿ ಒಂದು 2 ಗುಟುಕು ಸಿಪ್ಸ್ ಅಷ್ಟೇ ಕೊಡಬೇಕಾಗಿರೋದು ನಾವು. ಮತ್ತು ಅದನ್ನೇ ಮಗುಗೆ ಡಿಹೈಡ್ರೇಷನ್ ಬಗ್ಗೆ ನಾನು ಯಾಕೆ ಹೇಳಿದೆ ಹೇಳಿ, ಈಗ ಇದು ತಿಳ್ಕೊಳ್ಳಿ ಅಂತ. ಇದೇನೂ ಇಲ್ಲ ಅಂದರೆ ನಿಮ್ಮ ಮಗು ನಾರ್ಮಲಾಗಿ ಚೆನ್ನಾಗೇ ಇದೆ, ಆಡ್ಕೊಂಡೇ ಇದೆ, ಅತಿಯಾಗಿ ನೀವು ನೀರು ಕೊಡೋಕ್ಕೆ ಹೋಗಬಾರ್ದು. ನೀವೇನಾಗುತ್ತೆ ಸೈಡ್ ಎಫೆಕ್ಟ್ಸ್ ಎಲ್ಲ ಇನ್ ಡೀಟೇಲ್ ನೆಕ್ಸ್ಟ್ ಪಾಯಿಂಟ್ನಲ್ಲಿ ಹೇಳ್ತೀನಿ. ಸೊ 6 ತಿಂಗಳ ನಂತರ ಈ ಥರ 6 ತಿಂಗಳಿಂದ 1 ವರ್ಷದ ತನಕ ಅವರು ಊಟದ ಮಧ್ಯದಲ್ಲಿ ಸ್ವಲ್ಪ ಗುಟುಕುಗಳನ್ನ ಕುಡಿದ್ರೆ ಸಾಕಾಗುತ್ತೆ. ಅದು ನೀರೇ ಕೊಡಬೇಕು ಹೆಚ್ಚಿಗೆ ಅಂತ ಖಂಡಿತ ಇಲ್ಲ. ಅವ್ರಿಗೆ ಊಟ ಆಯಿತು ಇಷ್ಟು ನೀರು ಕುಡಿಲೇಬೇಕು ಅಂತ ಖಂಡಿತ ಇರೋದಿಲ್ಲ. ಮತ್ತು ಅವರಿಗೆ ಬೇಕಾಗಿರೋ ನೀರಿನ ಅಂಶ ಅವರ ದೇಹಕ್ಕೆ ಎದೆ ಹಾಲು ಅಥವಾ ಫಾರ್ಮುಲಾ ಮಿಲ್ಕಲ್ಲಿ ಸಿಗುತ್ತೆ. 88% ಎದೆ ಹಾಲಿನಲ್ಲಿ ನೀರೇ ಇದೆ. ಹಾಗಾಗಿ ಅವರಿಗೆ ಡಿಹೈಡ್ರೇಟ್ ಆಗೋ ಚಾನ್ಸಸ್ಸೇ ಇಲ್ಲ. ಅವರಿಗೆ ಬೇಕಾಗಿರೋ ಪೌಷ್ಟಿಕಾಂಶ ಆಗಲಿ, ನೀರಿನ ಸತ್ವ ದೇಹಕ್ಕೆ ಎಲ್ಲನೂ ಅವ್ರಿಗೆ ಅದರಿಂದನೇ ಸಿಗುತ್ತೆ. 1 ವರ್ಷದ ನಂತರ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ನೀರು ಅವರೇ ಸ್ವತಃ ಕೇಳಿ ಕುಡೀಲಿ, ತೊಂದರೆ ಇಲ್ಲ.